ಶ್ರೋತೃಗಳಿಗೆ ನಮಸ್ಕಾರ. ನಾನು ರಾಮಾನುಜದಾಸ. ಸಜ್ಜನನಾಗು ಮನುಜ ಕಾರ್ಯಕ್ರಮದ 64ನೇ ಸಂಚಿಕೆಯಲ್ಲಿ ಮುಂದುವರಿದ ಭಾಗವನ್ನು ನೋಡೋಣ. ಶುಕ್ಲಾಂಭರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇತ್ ಸರ್ವವಿಘ್ನೋಪಶಾಂತಯೇ. ಯಸ್ಯದ್ಬಿರದವಕ್ತ್ರಾದ್ಯಾಃ ಪಾರಿಷದ್ಯಾ ಪರಶ್ರತಂ ವಿಘ್ನಂ ನಿಘ್ನಂತಿ ಸತತಂ ವಿಶ್ವಕ್ಸೇನಂ ತಮಾಶ್ರಯೇ. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇಧಸೆ ರಘುನಾಥಾಯ ನಾಥಾಯ ಸೀತಾಯಾಃ ಪತಯೇ ನಮಃ. ಮನೋಜವಂ ಮಾರುತತುಲ್ಯವೇಗಂ ಜಿತೇಂದ್ರಿಯಂ ಬುದ್ಧಿಮತಾಂ ವರಿಷ್ಠಂ ವಾತಾತ್ಮಜಂ ವಾನರಯೂತಮುಖ್ಯಂ ಶ್ರೀರಾಮದೂತಂ ಶಿರಸಾ ನಮಾಮಿ. ಕೃಷ್ಣಾಯ ವಾಸುದೇವಾಯ ದೇವಕೀ ನಂದನಾಯ ಚ ನಂದಗೋಪಕುಮಾರಾಯ ಗೋವಿಂದಾಯ ನಮೋ ನಮಃ. ಸಂಜಯ ಪರಿಪರಿಯಾಗಿ ಅರ್ಜುನ ಹೇಳಿದ ವಿಚಾರಗಳನ್ನು ಹೇಳ್ತಾನೆ. ಆ ಹೇಳಿದ ನಂತರ ನೋಡಿ, ಈ ಧೃತರಾಷ್ಟ್ರನಿಗೂ ಅಷ್ಟೇ, ಅವರು ಹೇಳಿದ ಯಾವ ಮಾತಿಗೂ, ಭೀಷ್ಮ ಹೇಳಿದ ಮಾತಿಗಾಗಲಿ ದ್ರೋಣ ಹೇಳಿದ ಮಾತಿಗಾಗಲಿ ಯಾವ ಒಂದು ಸ್ಪಂದನೆಯನ್ನು ಕೂಡ ಕೊಡೋದಿಲ್ಲ. ಮುಂದುವರಿದು ಇವನನ್ನು ಪ್ರಶ್ನೆ ಕೇಳ್ತಾನೆ. ಯಾರನ್ನ? ಸಂಜಯನ ಪ್ರಶ್ನೆ ಕೇಳ್ತಾನೆ. ಅಪ್ಪ ಸಂಜಯ, ಈ ಯುಧಿಷ್ಠಿರ ಅನ್ನತಕ್ಕಂಥವನಿದ್ದಾನಲ್ಲ, ಅವನು ಧರ್ಮಿಷ್ಠನಾದಂಥವನು. ಅವನು ತಾನು ಈ ನಮ್ಮಲ್ಲಿ 11 ಅಕ್ಷೋಹಿಣಿ ಸೈನ್ಯ ಸೇರಿದೆಯಲ್ಲ, ಇದನ್ನೆಲ್ಲ ನೋಡಿ ಅವನು ಏನು ಭಾವಿಸ್ತಾನೆ? ಅವನನ್ನು ಸಮ್ಮಾನಿಸತಕ್ಕಂತಹ ರಾಜರುಗಳು ಯಾರು? ಅವನಿಗೆ ಧೈರ್ಯ ತುಂಬತಕ್ಕಂತಹವರು, ಯುದ್ಧಕ್ಕೆ ಪ್ರೋತ್ಸಾಹ ಕೊಡ್ತಾ ಇರತಕ್ಕಂತಹವರು ಯಾರು? ಮತ್ತು ಅವನ ಆಜ್ಞೆಯನ್ನು ಪರಿಪಾಲಿಸ್ತಕ್ಕಂತಹವರು ಯಾರ್ಯಾರಿದ್ದಾರೆ? ಮಂದಬುದ್ಧಿಯಾದ ನನ್ನ ಮಕ್ಕಳು ಅವರಿಗೆ ಪದೇ ಪದೇ ತೊಂದರೆಗಳನ್ನು ಕೊಟ್ಟುಕೊಂಡೇ ಬಂದಿದ್ದರಿಂದ ಅವರು ಈಗಾಗಲೇ ಸಿಟ್ಟಿಗೆದ್ದಿರಬೇಕು. ಈ ಸಮಯದಲ್ಲಿ ಅವರಿಗೆ ಹುರುಪನ್ನು ತುಂಬತಕ್ಕಂತಹವರು ಯಾರು ಅಂತ ಹೇಳಿ ಪ್ರಶ್ನೆ ಕೇಳ್ತಾನೆ. ಅಂದರೆ ಹೀ ಸ್ಟಡಿಂಗ್, ಅವನು ಆ ಅರ್ಜುನನ ಪಕ್ಷದಲ್ಲಿ, ಯುಧಿಷ್ಠಿರನ ಪಕ್ಷದಲ್ಲಿ ಜನ ಯುದ್ಧಕ್ಕೆ ಎಷ್ಟು ಉತ್ಸಾಹಿತರಿದ್ದಾರೆ ಅನ್ನೋದನ್ನು, ಯಾಕೆಂದರೆ ಇವರ ಪಕ್ಷದಲ್ಲಿ ಮಾನಸಿಕವಾದಂತಹ ಒಂದು ದುರ್ಬಲತೆ ಕಂಡು ಬರ್ತಾ ಇದೆ. ಎಷ್ಟೋ ಜನ ಬೇಡ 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 ಅಂತ ಇದ್ದಾರೆ. ಇದನ್ನೇ ಮುಂದೆ ಧೃತರಾಷ್ಟ್ರ ಕೂಡ ಹೇಳ್ತಾನೆ. ವಯಸ್ಸಾಗಿದ್ದರೂ ಕೂಡ ಇವರೆಲ್ಲ ಮಹಾಪರಾಕ್ರಮಿಗಳೇ ಆದರೂ ಯುದ್ಧವ ಆಡಲಾರರು, ಕಾರಣ ಏನು ಅಂತ ಹೇಳಿ ಹೇಳ್ತಾನೆ. ಅದನ್ನು ಮುಂದೆ ನಾವು ಡಿಸ್ಕಸ್ ಮಾಡೋಣ. ಈ ಸಮಯದಲ್ಲಿ ಸಂಜಯನನ್ನು ಕೇಳ್ತಾನೆ. ಸಂಜಯ ಹೇಳ್ತಾನೆ, ಅಪ್ಪ ನೀನು ಕೇವಲ ಧರ್ಮರಾಯನ ಮಕ್ಕಳು ಮತ್ತು ಧರ್ಮರಾಯನ ತಮ್ಮಂದಿರು ಅವನನ್ನು ಸಮ್ಮಾನಿಸ್ತಾರೆ, ಅವನನ್ನು ಪ್ರೋತ್ಸಾಹಿಸ್ತಾರೆ ಅಂತ ತಿಳ್ಕೊಂಡ್ರೆ ಶುದ್ಧ ತಪ್ಪು. ಅವನು ಯುಧಿಷ್ಠಿರ ಧರ್ಮನಿಷ್ಠನಾದವನು ಅಂತ ಎಲ್ಲರಿಗೂ ಗೊತ್ತಿರೋದ್ರಿಂದ ಆಕಾಶದಲ್ಲಿ ಸೂರ್ಯ ಯಾವ ರೀತಿ ಜಾಜ್ವಲ್ಯಮಾನವಾಗಿ ಪ್ರಕಾಶಿಸ್ತಾ ಇರ್ತಾನೋ ಅವರ ಆ 7 ಅಕ್ಷೋಹಿಣಿ ಸೈನ್ಯದೊಳಗೆ ಅವನು ಸೂರ್ಯನೋಪಾದಿಯಲ್ಲಿ ಅವನು ಪ್ರಕಾಶಿಸ್ತಾ ಇದ್ದಾನೆ. ಅವನು ಹೋಗ್ತಾ ಇದ್ದರೆ ಅಲ್ಲಿ ನೆರೆದಿರತಕ್ಕಂತಹ ಯುದ್ಧ ಸನ್ನದ್ಧರಾದಂತಹ ಎಲ್ಲ ರಾಜರುಗಳು ಕೂಡ ಅವನನ್ನು ಅಭಿನಂದಿಸುತ್ತಾರೆ. ಅಲ್ಲಿ ಕೇಕೆಯರು, ಮತ್ಸರು, ಪಾಂಡರು, ದ್ರುಪದರು, ಪಾಂಚಾಲರು, ವಿರಾಟ ಎಲ್ಲರೂ ಕೂಡ ಅವನನ್ನು ಸಮ್ಮಾನಿಸ್ತಾರೆ. ಅವನತ್ರ ಆ ದುಷ್ಟದ್ಯುಮ್ನ ಪ್ರತಿಯೊಬ್ಬರೂ ಕೂಡ ಅವನನ್ನು ಸ್ವತಃ ರಾಜಪ್ರಮುಖನನ್ನಾಗಿ ಕಂಡು ಅವನಿಗೆ ಎಲ್ಲ ಸಮ್ಮಾನಗಳನ್ನು ಕೊಡ್ತಾರೆ. ಅವನು ಸಂಪೂರ್ಣವಾಗಿ ಶುದ್ಧನಾಗಿದ್ದಾನೆ. ಯಾರೊಬ್ಬರು ಅವನಿಗೆ ಮಾಡ್ತಾರೆ ಅನ್ನತಕ್ಕಂತಹ ನೀ ಪ್ರಶ್ನೆಯನ್ನು ಕೇಳಿದರೆ ನಾನು ಯಾರಂತ ಹೇಳಿ, ಪ್ರತಿಯೊಬ್ಬರೂ ಕೂಡ ಯುದ್ಧ ಸನ್ನದ್ಧರಾಗಿದ್ದಾರೆ, ಯುದ್ಧದಲ್ಲಿ ವಿಶೇಷವಾದಂತಹ ಆಸಕ್ತಿಯನ್ನು ಹೊಂದಿದ್ದಾರೆ. ಆ ದೇಶದಲ್ಲಿ ಇರತಕ್ಕಂತಹ ಎಲ್ಲ ಜಾತಿಯ ಸ್ತ್ರೀಯರುಗಳು, ಕ್ಷತ್ರಿಯ ಸ್ತ್ರೀಯರು, ಶೂದ್ರ ಸ್ತ್ರೀಯರು, ಮತ್ತು ಬ್ರಾಹ್ಮಣ ಸ್ತ್ರೀಯರು ಪ್ರತಿಯೊಬ್ಬರೂ ಕೂಡ ಯುಧಿಷ್ಠಿರನಿಗೆ ಅಭಿನಂದನೆಗಳನ್ನು ಸಲ್ಲಿಸಿ ಈ ದುಷ್ಟರ ಆಳ್ವಿಕೆ ಮುಗಿಯಬೇಕು, ಶಿಷ್ಟರಿಗೆ ಸಹಾಯವಾಗಬೇಕು, ಧರ್ಮಯುದ್ಧ ನಡೀಬೇಕು ಅಂತ ಹೇಳಿ ಕಾತೊರಿತಾ ಇದ್ದಾರೆ. ಅಂತಹ ಪರಿಸ್ಥಿತಿಯಲ್ಲಿ ಅವರಿದ್ದಾರೆ ಅಂತ ಹೇಳಿದಾಗ ಮತ್ತೆ ಅವನು ಸಂಜಯನನ್ನ ಪ್ರಶ್ನೆ ಕೇಳ್ತಾನೆ, ಪಾಂಡವರ ಸಹಾಯಕ್ಕೆ ಯಾರ್ಯಾರಿದ್ದಾರೆ, ಯಾರ್ಯಾರ ಬಲದ ಮೇಲೆ ಅವನು ತಾನು ಯುದ್ಧ ಮಾಡೋದಕ್ಕೆ ತಯಾರಾಗಿದ್ದಾನೆ ಅಂತ ಹೇಳಿ. ಅದನ್ನು ಕೇಳಿದ ಪ್ರಶ್ನೆ ಹೇಳಿದ ತಕ್ಷಣ ಇವನು ನಿಟ್ಟುಸಿರು ಬಿಡ್ತಾನೆ, ಇವನು ಪ್ರಜ್ಞಾಹೀನನಾಗಿ ಬಿದ್ದು ಬಿಡ್ತಾನೆ. ಯಾಕೆಂದರೆ ಆ ಅಖಂಡವಾದ ಸೈನ್ಯ ದೂತನಾಗಿ ಹೋದರೆ ಕೇವಲ ಮಾತನಾಡಿಕೊಂಡು ಬಾ ಅಂದರೆ ಮಾತನಾಡ್ಕೊಂಡು ಬರೋದಲ್ಲ, ಅಲ್ಲಿರ್ತಕ್ಕಂತಹ ಎಲ್ಲ ಪರಿಸ್ಥಿತಿಗಳನ್ನು ಅಳೆದು ಸುರಿದು ಬರಬೇಕು. ಹಿಂದೆ ರಾಮಾಯಣದಲ್ಲಿ ನೀವು ನೋಡಿದಿರಿ, ದೂತನಾಗಿ ಹೋಗುವಂತಹವರು ಯಾವ ರೀತಿ ಇರಬೇಕು, ಎಲ್ಲ ಶಕ್ತಿ ಅಂಗದ ದೂತನಾಗಿ ಹೋಗ್ತಾನೆ, ಎಲ್ಲ ಪರಾಕ್ರಮ ಇರುತ್ತೆ, ಅವನ ಶಕ್ತಿಯನ್ನೇ ಪರೀಕ್ಷೆ ಮಾಡ್ತಾರೆ, ಅದನ್ನು ಕೂಡ ಅವನು ಮೀರಿ ತಾನು ಬರ್ತಾನೆ. ಆ ರೀತಿಯ ವಿಶೇಷವಾದಂತಹ ಶಕ್ತಿ ಇರತಕ್ಕಂತಹವರು ಬೇಕು. ಈ ದೂತನಾದ ಸಂಜೆಯ ಪ್ರತಿಯೊಂದನ್ನು ಆ ಯುದ್ಧದಲ್ಲಿರ್ತಕ್ಕಂತಹ ಜನಗಳು, ಕುದುರೆಗಳು, ಅರ್ಜುನನ ರಥ ಪ್ರತಿಯೊಂದನ್ನೂ ಕೂಡ ಅಲ್ಲಿ ತತ್ವಶಃ ಯಾವ ರೀತಿಯ ಒಂದು ಮನಸ್ಥಿತಿ ಇದೆ ಅನ್ನೋದನ್ನು ತಾನು ಸ್ಟಡಿ ಮಾಡಿ ಬಂದಿರ್ತಾನೆ. ಅಂತಹವನನ್ನು ಇವನು ಪ್ರಶ್ನೆ ಕೇಳ್ತಾನೆ, ತಾನು ಹೇಳೋದಕ್ಕೆ ಕಷ್ಟಪಡ್ತಾನೆ. ಆಮೇಲೆ ಅವನಿಗೆ ಶೈತ್ಯೋಪಚಾರಗಳನ್ನು ಮಾಡಿದ ಮೇಲೆ ತಾನು ಎದ್ದು ಹೇಳೋದಕ್ಕೆ ಶುರು ಮಾಡ್ತಾನೆ. ಪ್ರಪಂಚದಲ್ಲಿ ಅತಿ ಪರಾಕ್ರಮಿ ಅಂತ ಒಬ್ಬ ಇದ್ದರೆ, ಅದರ ಸರಿಸಾಟಿ ಇನ್ನೊಬ್ಬರಿಲ್ಲ ಅನ್ನತಕ್ಕಂತಹವನಿದ್ದರೆ, ಅಂತಹ ಬಲಶಾಲಿಯಾದಂತಹ ಕಾಶಿ ರಾಜ, ಕೇಕೆ ರಾಜ, ಕಳಿಂಗರು ಮತ್ತು ಮಗಧ ರಾಜರು ಎಲ್ಲರನ್ನೂ ಕೂಡ ಗೆದ್ದುಕೊಂಡು ಬಂದು ತನ್ನ ಸಾಮ್ರಾಜ್ಯವನ್ನು ವಿಸ್ತಾರ ಮಾಡಿದಂತಹ ಭೀಮ ಇದ್ದಾನಲ್ಲ, ಆ ಭೀಮನ ಒಂದು ಧೈರ್ಯದಲ್ಲಿ ಅವರು ಯುದ್ಧಕ್ಕೆ ಸನ್ನದ್ಧರಾಗಿ ನಿಂತಿದ್ದಾರೆ. ಯಾರ ಪರಾಕ್ರಮ ಪ್ರಭಾವದಿಂದ ನೀನು ಅರಗಿನ ಮನೆಯಲ್ಲಿ ಅವರನ್ನು ಹಾಕಿದ್ದೆ ನೋಡು, ಅವ್ರನ್ನ ಅಲ್ಲೇ ಸುಟ್ಟು ಭಸ್ಮ ಮಾಡಬೇಕು ಅನ್ನತಕ್ಕಂತಹ ಹುನ್ನಾರವನ್ನು ನೀವು ನಡೆಸಿದ್ರಿ. ಆದ್ದರಿಂದ ರಕ್ಷಣೆ ಮಾಡಿದಂತಹ ಆ ಭೀಮನ ಕಾವಲಿನಲ್ಲಿ ಅವರು ಯುದ್ಧಕ್ಕೆ ಸಂಪೂರ್ಣವಾಗಿ ಉತ್ಸಾಹಿಗಳಾಗಿದ್ದಾರೆ. ಕಾಡಿನಲ್ಲಿ ಹೋಗ್ತಾ ಆ ಹಿಡಿಂಬಾಸುರನನ್ನು ಯಾರು ಸಂಹಾರ ಮಾಡಿದನೋ, ಬಲದಲ್ಲಿ ಅಮಿತ ಪರಾಕ್ರಮಿಯಾದಂತಹ ಆ ಭೀಮ, ಆ ಭೀಮನ ರಣಗಾವಲಿನಲ್ಲಿ ಅವರು ಯುದ್ಧ ಸನ್ನದ್ಧರಾಗಿದ್ದಾರೆ. ಯಾರು ಆ ಭೀಮನ ಕಾವಲಿದೆಯಲ್ಲ, ಅದು ದ್ವೀಪದಂತೆ ತಾಯಿ ಮತ್ತು ಮಕ್ಕಳುಗಳನ್ನು ಯಾವ ರೀತಿ ಅವನು ಸಂರಕ್ಷಣೆ ಮಾಡ್ತಾನೆ ಅಂದರೆ, ಅವನ ಬಲವೇ ಇಡೀ ಸೈನ್ಯಕ್ಕೆ ಒಂದು ಹುರಿದುಂಬಿಸ್ತಕ್ಕಂತಹ ಬಲ. ಅವನ ಕಾವಲಿನಲ್ಲಿ ಅವರು ಯುದ್ಧ ಸನ್ನದ್ಧರಾಗಿಯೇ ಕಾಯ್ತಾ ಇದ್ದಾರೆ. ಇನ್ನು ಹೇಳಬೇಕು ಅಂದರೆ, ದ್ರೌಪದಿಗೆ ಕೇವಲ ಸಂತೋಷಪಡಿಸಬೇಕು ಅಂತ ಹೇಳಿ ದುರ್ಗಮವಾದಂತಹ ಗಂಧಮಾದನ ಪರ್ವತವನ್ನು ಹೊಕ್ಕು ಸೌಗಂಧಿಕ ಪುಷ್ಪವನ್ನು ತೆಗೆದುಕೊಂಡು ಬಂದಲ್ಲ, ಅಲ್ಲಿ ದಾರಿಯಲ್ಲಿ ಕ್ರೋಧ ಅನ್ನತಕ್ಕಂತಹ ಒಬ್ಬ ರಾಕ್ಷಸನನ್ನು ಸಂಹಾರ ಮಾಡಿ ಗಂಧರ್ವರ ಜೊತೆಯಲ್ಲಿ ಯುದ್ಧವಾಡಿ ಸೆಣಸಾಡಿ ಕಡೆಗೆ ಗಂಧರ್ವನಿಗೆ ಹೋಗಿ ಅವರು ಹೇಳಿದಾಗ ಅವನಿಗೆ ಎಷ್ಟು ಬೇಕೋ ಅಷ್ಟು ಹೂವನ್ನು ತೆಗೆದುಕೊಂಡು ಹೋಗಲಿ, ಅವನು ದ್ರೌಪದಿಯನ್ನು ಸಂತೋಷಪಡಿಸೋದಕ್ಕೋಸ್ಕರ ಬರ್ತಾ ಇದ್ದಾನೆ ಅನ್ನುವ ವಿಚಾರವನ್ನು ತಿಳಿದಂತಹ ಗಂಧರ್ವ ತಾನು ಅಪ್ಪಣೆಯನ್ನು ಕೊಟ್ಟು ಆ ವನದಿಂದ ಸೌಗಂಧಿಕ ಪುಷ್ಪವನ್ನು ತೆಗೆದುಕೊಂಡು ಹೋಗಿ ದ್ರೌಪದಿಗೆ ಸಂತೋಷಪಡಿಸಿದ ನೋಡು. ಆ ಅಮಿತ ಪರಾಕ್ರಮಿಯಾದಂತಹ ಆ ಭೀಮನ ಒಂದು ರಣಗಾವಲಿನಲ್ಲಿ ಅವರೆಲ್ಲರೂ ಯುದ್ಧ ಸನ್ನದ್ಧರಾಗಿದ್ದಾರೆ. ಕೃಷ್ಣನೊಬ್ಬನೇ ತನ್ನ ಜೊತೆಯಲ್ಲಿ ಭೀಮಾರ್ಜುನರ ಇಬ್ಬರನ್ನ ಕರ್ಕೊಂಡು ಹೋದ. ಇಬ್ಬರನ್ನ ಕರ್ಕೊಂಡು ಹೋದಾಗ ನಿಶಸ್ತ್ರನಾಗಿ ಪ್ರವೇಶ ಮಾಡಿದ ಮಗಧ ರಾಜ ಆ ಜರಾಸಂಧನನ್ನು ಸಂಹಾರ ಮಾಡಿದ ನೋಡು. ಕೇವಲ ಗದಾ ಯುದ್ಧ ಮತ್ತು ದ್ವಂದ್ವ ಯುದ್ಧದಲ್ಲಿ ಅವನನ್ನು ಸಂಹಾರ ಮಾಡಿದಂತಹ ಭೀಮನ ಅವನ ಪೌರುಷಕ್ಕೆ ಯಾರಾದರೂ ಎಣೆಯುಂಟೆ? ಕೃಷ್ಣ ಪರಮಾತ್ಮ ಏನು ಮಾಡ್ತಾನೆ, ರಾಜಸೂಯ ಯಜ್ಞವನ್ನು ಮಾಡಬೇಕು ಅಂತ ಅಂದ್ಕೊಂಡಿದ್ದಂತಹ ಯುಧಿಷ್ಠಿರನಿಗೆ ನಿನ್ನ ತಮ್ಮಂದಿರನ್ನು ಕಳಿಸು, ನಾನು ಜರಾಸಂಧನಿಂದ ಕಪ್ಪ ಕಾಣಿಕೆಯನ್ನು ತಗೊಂಡು ಬರ್ತೀನಿ ಅಂತಾನೆ. ಆಗ ಹೆದರಿ ಬಿಡ್ತಾನೆ ಯುಧಿಷ್ಠಿರ, ಜರಾಸಂಧನ ಹತ್ರಕ್ಕೆ ಬೇಡವೇ ಬೇಡ ಅಂತ ಹೇಳಿ. ಆ ಜರಾಸಂಧನಿಗೆ ಹೆದರಿ ವೃಷ್ಣಿವಂಶದವರು ಮತ್ತು ಯದುಗಳು ಯಾವ ಶಬ್ದವನ್ನು ಮಾಡದೆ ಸುಮ್ಮನಿರ್ತಾರೆ. ಕೇವಲ ಭೀಷ್ಮನೊಬ್ಬನ ಶಕ್ತಿ ಇದ್ದದ್ರಿಂದ ಕುರುವಂಶದ ಸಹವಾಸಕ್ಕೆ ಅವನು ಬಂದಿರೋದಿಲ್ಲ. ಇಡೀ ಅಖಂಡ ಭೂಪ್ರದೇಶಕ್ಕೆ ತಾನು ರಾಜನಾಗಬೇಕು ಅನ್ನತಕ್ಕಂತಹ ಒಂದು ಆಸೆಯನ್ನಿಟ್ಟುಕೊಂಡು ಸಹಸ್ರಾರು ಜನಗಳನ್ನು, ರಾಜಕುಮಾರರನ್ನು ತಾನು ಸೆರೆಮನೆಯಲ್ಲಿ ಇಟ್ಟಿರ್ತಾನೆ ಆ ಜರಾಸಂಧ. ಅಂತಹವನ ಜಾಗಕ್ಕೆ ಯಾರು ಕೃಷ್ಣನನ್ನ ಕೊಲ್ಲಬೇಕು ಅಂತ ಹೇಳಿ 18 ಸರಿ ದಂಡಯಾತ್ರೆ ಹೋದನೋ ಅವನಿಂದ ಕದ್ದು ಓಡಿ ಹೋದಂತಹ ಕೃಷ್ಣ ಪರಮಾತ್ಮ ಅಂತಲೇ ಹೇಳಬೇಕು. ಓಡಿ ಹೋಗಿ ಅವನಿಗೆ ತೊಂದರೆಗಳನ್ನು ಕೊಟ್ಟು ಬೇಕಾದಷ್ಟು ಜನಗಳನ್ನು ಸಾಯಿಸಿದ್ದಾನೆ ಕೃಷ್ಣ. ಅವನಿಗೆ ಒಂದು ಹೆಸರು ಕೂಡ ಇದೆ, ರಣಛೋಡ್ಜಿ ಮಹಾರಾಜ್ ಅಂತ ಹೇಳಿ ಕೃಷ್ಣನನ್ನ ಕರೆಯುತ್ತಾರೆ. ರಣಛೋಡ್ ಅಂದರೆ ಯುದ್ಧವನ್ನು ಬಿಟ್ಟು ಓಡಿ ಹೋದವನು ಅಂತ. ಯುದ್ಧವನ್ನು ಬಿಟ್ಟು ಓಡಿ ಹೋದ ಇದು ವಿಷಯ ಬೇರೆ ಕಾರಣಕ್ಕಾಗಿ, ಅನಗತ್ಯವಾಗಿ ಯಾರನ್ನು ಸಾಯಿಸಬಾರದು ಅಂತ ಹೇಳಿ, ಮತ್ತು ಸಮಯ ಬಂದಾಗ ಜರಾಸಂಧನನ್ನು ಸಂಹಾರ ಮಾಡುವುದು ಅನ್ನೋ ಉದ್ದೇಶಕ್ಕೋಸ್ಕರ. ಅಂತಹವನು ಅವನ ಆಸ್ಥಾನಕ್ಕೆ ಬ್ರಾಹ್ಮಣರ ವೇಷದಲ್ಲಿ ಹೋಗಿ ಅವನೇ ಹೇಳಿದ ಆಯುಧ, ನೀನು ಯಾವುದನ್ನು ಕೊಡ್ತೀಯೋ ಯುದ್ಧ ಭಿಕ್ಷೆಯನ್ನು ಬೇಡಕ್ಕೆ ಬಂದಿದ್ದೇನೆ ಅಂತ ಹೇಳಿ ಕೇಳಿ, ನಮ್ಮ ಮೂವರಲ್ಲಿ ಯಾರನ್ನಾರು ಆರಿಸ್ಕೋ ಅಂತ ಹೇಳಿ, ಅದರಲ್ಲಿ ತಾನು ನೀನು ಹೇಳಿದ ಆಯುಧ ಅಂತ ಹೇಳಿ ಜರಾಸಂಧನು ಭೀಮನನ್ನೇ ಆರಿಸಿಕೊಳ್ತಾನೆ. ಭೀಮರಣ ಯುದ್ಧವನ್ನು ಮಾಡಿ 15 ದಿವಸಗಳ ಕಾಲ ಯುದ್ಧವನ್ನು ಮಾಡಿ ಯುದ್ಧವನ್ನು ಸಮಾಪ್ತಿ ಮಾಡಿ ಜರಾಸಂಧನನ್ನು ಕೊಂದು ಬರ್ತಾನೆ. ಅಂತಹ ಜರಾಸಂಧನ ಸಂಹಾರ ಮಾಡಿದಂತಹ ಭೀಮನ ರಕ್ಷಣೆಯಲ್ಲಿ ಅವರು ಸಂಪೂರ್ಣವಾಗಿ ಯುದ್ಧ ಸನ್ನದ್ಧರಾಗಿದ್ದಾರೆ ಅಂತ ಹೇಳಿ ಅವನು ಹೇಳ್ತಾನೆ. ಮತ್ತೆ ಮ್ಲೇಚ್ಛರು ಉಳಿದ ರಾಜರುಗಳನ್ನು ಪಶ್ಚಿಮದಿಂದ ಗೆದ್ದಂತಹ ಮಾದ್ರೀಸುತ ನಕುಲ ಇದ್ದಾನಲ್ಲ, ಅವನೇನು ಸಾಮಾನ್ಯ ಪರಾಕ್ರಮನೇ, ನೋಡೋದಕ್ಕೂ ಅತಿ ಸುಂದರನಾಗಿದ್ದಾನೆ. ಮತ್ತು ಅವನು ಬಾಣಗಳನ್ನು ಬಿಡುವ ಆ ವೇಗವನ್ನು ನೋಡಿದರೆ ಏಕಕಾಲದಲ್ಲಿ ಸಹಸ್ರಾರು ಜನಗಳನ್ನು ಕೊಂದು ಹಾಕತಕ್ಕಂತಹ ಶಕ್ತಿಶಾಲಿ ಆ ನಕುಲ. ಅವನ ಒಂದು ಭರವಸೆಯ ಮೇಲೆ ಯುದ್ಧಕ್ಕೆ ಸನ್ನದ್ಧರಾಗಿದ್ದಾರೆ. ಇನ್ನು ಅಶ್ವತ್ಥಾಮ, ಪ್ರದ್ಯುಮ್ನ, ಧೃಷ್ಟಕೇತು, ರುಕ್ಮಿ ಇವರುಗಳಿಗೆ ಸಮಾನನಾದಂತಹ ಆ ಸಹದೇವ, ಇವರೆಲ್ಲರ ಶಕ್ತಿಗೆ ಬಲಕ್ಕೆ ಸಮಾನನಾದವನು ಆ ಸಹದೇವ. ಆ ಸಹದೇವನಿಂದ ರಕ್ಷಿತನಾದಂತಹ ಪಾಂಡವರು ಎಲ್ಲ ರೀತಿಯಲ್ಲಿಯೂ ಯುದ್ಧಕ್ಕೆ ಸನ್ನದ್ಧರಾಗಿದ್ದಾರೆ ಅಂತ ಹೇಳಿ ಮತ್ತೆ ಮುಂದಕ್ಕೆ ಹೇಳ್ತಾನೆ. ಹಿಂದೆ ಭೀಷ್ಮನಿಂದ ಪರಾಜಿತನಾದಂತಹ ಕಾಶಿರಾಜ ಇದ್ದಾನಲ್ಲ, ಅವನ ಮಗಳು ತಾನು ಮುಂದೆ ಇನ್ನೊಂದು ಜನ್ಮವನ್ನೆತ್ತಿ ಭೀಷ್ಮನನ್ನೇ ಸಂಹಾರ ಮಾಡೋದಕ್ಕೆ ಕಾಯ್ತಾ ಇದ್ದಾಳೆ. ಆ ಶಿಖಂಡಿಯ, ಆ ಪರಾಕ್ರಮಿಯಾದಂತಹ ಶಿಖಂಡಿ ಭೀಷ್ಮನನ್ನು ಸಂಹಾರ ಮಾಡೋದಕ್ಕೆಂದೇ ಕಾಯ್ತಾ ಇದ್ದಾಳೆ. ಅವರಿಂದ ರಕ್ಷಣೆಯಾದಂತಹ ಪಾಂಡವರು ಕಾಯ್ತಾ ಇದ್ದಾರೆ. ಮತ್ತೆ ದ್ರೋಣನನ್ನು ಸಂಹಾರ ಮಾಡೋದಕ್ಕೆ ಅಂತ ಹೇಳಿ ದೃಷ್ಟದ್ಯುಮ್ನ ಯಾರು ಹುಟ್ಟಿದ್ದಾನೆ ಅವನ ರಕ್ಷಣೆಯಲ್ಲಿ ಅವರು ಎಲ್ಲ ರೀತಿಯಲ್ಲಿಯೂ ಕೂಡ ಯುದ್ಧಕ್ಕೆ ಸನ್ನದ್ಧರಾಗಿದ್ದಾರಪ್ಪ ಅಂತ ಹೇಳಿ ಹೇಳ್ತಾನೆ. ದ್ರುಪದನ ಅಪಾರವಾದಂತಹ ಸೇನೆ, ಅವರಂತೂ ಹಿರಿ ಹಿರಿ ಯುಧಿಷ್ಠಿರನನ್ನು ನೋಡಿದರೆ ಹಿರಿ ಹಿರಿ ಹಿಗ್ಗುತ್ತಾರೆ. ಕೈಕೇಯ ರಾಜರು, ಅವರ ಸಹಾಯ ಇದೆ. ಮತ್ತು ಇನ್ನೊಬ್ಬ ನಾವು ಹೇಳಬೇಕಾದಂತಹವನು ಅಂದರೆ ಈ ಅಭಿಮನ್ಯು. ಅವನ ಪರಾಕ್ರಮವನ್ನಂತೂ ವರ್ಣಿಸಿ ತೀರದು. ಕೃಷ್ಣನ ಕೈಯಲ್ಲಿ ತಯಾರಾದವನು ಅವನು, ಕೃಷ್ಣನ ಪರಾಕ್ರಮಕ್ಕೆ ಸರಿಯಾದವನು ಅವನು. ಅವನ ವೇಗ ಇದೆಯಲ್ಲ, ಏಕಕಾಲದಲ್ಲಿ ಇಡೀ ಕುರುಸೇನೆಯನ್ನು ಒಬ್ಬನೇ ತಾನು ಸಂಹರಿಸಿ ಬಿಡ್ತಾನೋ ಅನ್ನುವ ರೀತಿಯಲ್ಲಿ ಕಾಣ್ತಾನೆ ಅವನು. ಅವನ ಒಂದು ಭರವಸೆಯ ಮೇಲೆ, ಅವನ ಧೈರ್ಯದ ಮೇಲೆ ಯುದ್ಧಕ್ಕೆ ಎಲ್ಲ ರೀತಿಯಲ್ಲಿಯೂ ಸನ್ನದ್ಧರಾಗಿದ್ದಾರೆ. ಹೆಚ್ಚಾಗಿ ಏನು ಹೇಳಬೇಕು, ಶ್ರೀಕೃಷ್ಣ ಪರಮಾತ್ಮ ಇದ್ದಾನೆ, ಗಾಂಡೀವಧಾರಿ ಅರ್ಜುನ ಇದ್ದಾನೆ, ಅವನ ಬಲದಲ್ಲಿ ಅವರ ಬಲಕ್ಕೆ ಇನ್ಯಾರು ಸಮ ಅಂತ ಹೇಳ್ತಾನೆ. ಭೀಮಸೇನ ಪರಾಕ್ರಮವನ್ನು ಎಷ್ಟು ಹೇಳಿದರೂ ಕೂಡ ತೀರದು ನಾವು. ಸಂಜಯ, ನೀನು ಹೇಳಿದ ಎಲ್ಲ ಮಾತು ಸರಿನೇ. ಆ ಭೀಮಸೇನನ ಪರಾಕ್ರಮವನ್ನು ನಾನು ನೆನೆಸಿಕೊಂಡರೆ ಭಯ ಬೀಳ್ತೇನೆ. ನೀನು ಹೇಳಿದೆಯಲ್ಲ ಉಳಿದ ಎಲ್ಲ ರಾಜರು, ಅವರೆಲ್ಲರನ್ನೂ ಒಂದು ತಕ್ಕಡಿಯಲ್ಲಿಟ್ಟು ಇನ್ನೊಂದು ತಕ್ಕಡಿಯಲ್ಲಿ ಭೀಮನನ್ನು ಇಟ್ಟರೆ ಭೀಮನೇ ಭಾರಿ ಆಗ್ತಾನೆ. ಅಂತಹ ಪರಾಕ್ರಮಶಾಲಿಯಾದಂತಹ ಭೀಮ ಪಶುಗಳ ಒಂದು ಕೊಟ್ಟಿಗೆಗೆ ಒಂದು ಸಿಂಹ ನುಗ್ಗಿದರೆ ಹೆಂಗಾಗತ್ತೆ ನೋಡು, ಆ ರೀತಿಯಲ್ಲಿ ಅವನು ಆ ಬಡಪಾಯಿಗಳಾದಂತಹ ನನ್ನ ಮಕ್ಕಳನ್ನೆಲ್ಲರನ್ನೂ ಕೂಡ ಸಂಹಾರ ಮಾಡಿಬಿಡ್ತಾನೆ ಅನ್ನೋ ಭಯ ನನಗಿದೆ. ಸದಾ ಸಿಟ್ಟಿನಿಂದ ಇರ್ತಾನೆ ಅವನು, ಇಂದ್ರನಂತೆ ಜಾಜ್ವಲ್ಯಮಾನವಾಗಿದ್ದಾನೆ. ಭೀಮನನ್ನು ನೆನೆಕೊಂಡರೆ ಸಾಕು, ಅವನನ್ನು ಎದುರಿಸ್ತಕ್ಕಂತಹ ಒಬ್ಬರೂ ಕೂಡ ನಮ್ಮಲ್ಲಿ ಇಲ್ಲ. ಸಹನೆ ಇಲ್ಲದೆ ಇರತಕ್ಕಂತಹ ಮನುಷ್ಯ, ಮತ್ತೆ ಯಾವಾಗಲೂ ಕೋಪದಲ್ಲಿರ್ತಾನೆ. ಅವನು ನಕ್ಕಿದ್ದನ್ನೇ ನಾನು ನೋಡಲಿಲ್ಲ, ಯಾವಾಗಲೂ ಗರ್ಜನೆ ಮಾಡ್ತಾ ಇರ್ತಾನೆ. ಇಂಥವನು ಅವನ ಶಕ್ತಿ ಏನು? ಬಾಣ ಪ್ರಯೋಗ ಮಾಡುವುದರಲ್ಲಿ ಅವನು ಅರ್ಜುನನಿಗೆ ಸಮ, ಗದಾ ಪ್ರಯೋಗದಲ್ಲಿ ಅವನಿಗೆ ಸಮಾನರು ಇನ್ನೊಬ್ಬರಿಲ್ಲ. ಶಕ್ತಿಯಲ್ಲಿ ಸಹಸ್ರ ಆನೆಗಳ ಬಲವಿದೆ, ಯುದ್ಧದಲ್ಲಿ ವಿಶೇಷವಾದಂತಹ ಉತ್ಸಾಹ, ಮಹಾಬಲಿಷ್ಠನಾದಂತಹ ಆ ಇವನು ನನ್ನ ಮೂರ್ಖ ಮಕ್ಕಳುಗಳನ್ನು ಅಟ್ಟಾಡಿಸಿಕೊಂಡು ಸಾಯಿಸ್ತಾನೆ ಅನ್ನೋ ಭಯ ನನ್ನನ್ನು ಕಾಡ್ತಾ ಇದೆ. ಮೋಸದಿಂದ ರಾಜ್ಯವನ್ನು ವಶಪಡಿಸಿಕೊಂಡಂತಹ ನನ್ನ ಮಕ್ಕಳು ಅವನ ಶಕ್ತಿಯನ್ನು ಅರ್ಥ ಮಾಡಿಕೊಳ್ಳೋದಿಲ್ಲ, ಅವನನ್ನು ತಾವು ವಧಿಸ್ತೀವಿ ಅನ್ನತಕ್ಕಂತಹ ಭ್ರಮೆಯಲ್ಲಿದ್ದಾರೆ. ಬಾಲ್ಯದಿಂದಲೂ ಅವನ ಸ್ವಭಾವ ನಾನು ನೋಡಿದ್ದೇನೆ. ಯಾವಾಗಲೂ ಕೋಪಿಷ್ಠನಾಗಿರ್ತಕ್ಕಂಥ ಅವನು, ನಕ್ಕ ಸನ್ನಿವೇಶಗಳೇ ಇಲ್ಲ. ನನ್ನ ಮಕ್ಕಳನ್ನು, ನೂರೂ ಮಕ್ಕಳನ್ನು ಬಾಲ್ಯದಿಂದಲೂ ಹೊಡೆದಿದ್ದಾನೆ ಅವನು. ಅವರು ಅಳದೆ ಬಂದಂತಹ ಒಂದು ದಿವಸ ಕೂಡ ನನಗೆ ನೆನಪಿಲ್ಲ. ದ್ಯೂತ ಆಡಿದ್ರಲ್ಲ, ಆ ಸಮಯದಲ್ಲಿ ನಮ್ಮವರು ಮೋಸ ಮಾಡಿದ್ರಲ್ಲ, ಆ ಸಮಯದಲ್ಲಿಯೇ ಅವನು ಅವರನ್ನು ಸಾಯಿಸಿಬಿಡಬೇಕಾಗಿತ್ತು. ಆದರೆ ವಿಧಿವಶದಿಂದ ಅವರು ಬದುಕಿದ್ದಾರೆ. ಅಥವಾ ಯುಧಿಷ್ಠಿರ ಅಣ್ಣ ಇದ್ದಾನೆ, ಧರ್ಮವನ್ನು ಮೀರೋದಿಲ್ಲ, ಅವನನ್ನು ಮೀರಿ ನಾವು ಹೋಗಬಾರ್ದು, ಅವನ ಆಜ್ಞೆ ಇಲ್ಲ ಅನ್ನುವ ಕಾರಣಕ್ಕೆ ಬಹುಶಃ ಬಿಟ್ಟಿರಬಹುದು. ಆದರೆ ಆಗಲೇ ನನ್ನ ಮಕ್ಕಳನ್ನು ಅವನು ಸಾಯಿಸಿಬಿಡ್ಬೇಕಾಗಿತ್ತು. ಅವನ ಕೋಪ ನೋಡಿದರೆ ನನಗೆ ಇವತ್ತು ಭಯವಾಗ್ತದೆ ಅಂತಾನೆ. ಯಕ್ಷ ರಾಕ್ಷಸರುಗಳನ್ನು ಮತ್ತು ಗಂಧರ್ವರುಗಳನ್ನೆಲ್ಲ ಸೋಲಿಸಿದಂತಹವನು, ಅವನ ಶಕ್ತಿ ಏನು ಸಾಮಾನ್ಯವೇ? ಅವನನ್ನು ಕೊಲ್ಲುವುದಕ್ಕೆ ಸಾಮಾನ್ಯ ಜನಗಳಿಗೆ ಸಾಧ್ಯವಿಲ್ಲ. ಅವನನ್ನು ಗೆಲ್ಲತಕ್ಕಂತಹವರು ನಮ್ಮಲ್ಲಿ ಬಹಳ ಕಡಿಮೆ. ಎಷ್ಟು ಹೇಳಿದರೂ ತೀರದು. ವೇಗದಲ್ಲಿ ಅವನು ಕುದುರೆಗಳಿಗಿಂತ ವೇಗವಾಗಿ ಓಡ್ತಾನಂತೆ. ಆನೆಗಳಿಗಿಂತ ಶಕ್ತಿ ಬಲಶಾಲಿಯಾಗಿದ್ದಾನೆ. ಅವನನ್ನು ಎದುರಿಸುವವರು ನಮ್ಮ ಹತ್ರ ಇಲ್ಲ. ಇಂತಹ ದುರ್ಗಮವಾದಂತಹ ಸಮುದ್ರವನ್ನು ದಾಟಕ್ಕೆ ಹೊರಟಿದ್ದಾರೆ ನನ್ನ ಮಕ್ಕಳು. ಎದುರಿಸಲಾರದ ಸಮುದ್ರವನ್ನು ಈಜಿ ಆಚೆ ಕಡೆಗೆ ಹೋಗ್ತೀನಿ, ಆ ಮೊಸಳೆಗಳು ಮೀನು ಮೊಸಳೆಗಳು ಕಾಟ ಇರತಕ್ಕಂತಹ ಸಮುದ್ರವನ್ನು ದಾಟಿ ಆಚೆ ಕಡೆಗೆ ಹೋಗ್ತೀನಿ, ತಿಮಿಂಗಲಗಳನ್ನು ದಾಟಿ ನಾನು ಆ ಕಡೆಗೆ ಹೋಗ್ತೀನಿ ಅನ್ನುವ ರೀತಿಯಲ್ಲಿ ನನ್ನ ಮಕ್ಕಳು ಯುದ್ಧಕ್ಕೆ ಹೊರಟಿದ್ದಾರೆ. ನಾನು ಏನು ಹೇಳಲಿ? ವಿಷಮಂ ನಹಿ ಮಾನ್ಯಂತೆ ಪ್ರಪಾತಂ ಮಧುಕರ್ಷಿನಃ ಅಂತ ಹೇಳಿ ಹೇಳ್ತಾನೆ. ಹಿಂದೆ ನನಗೆ ಹೇಳಿದ್ರು, ಜನಗಳೆಲ್ಲ ಹೋಗ್ತಾ ಇರಬೇಕಾದ್ರೆ ದೂರದಲ್ಲಿ ಎತ್ತರದಲ್ಲಿ ಒಂದು ಜೇನುಗೂಡು ಕಟ್ಟಿತ್ತು, ಅದರ ಕೆಳಗಡೆ ಒಂದು ದೊಡ್ಡ ಪ್ರಪಾತವಿತ್ತು. ಜೇನುಹುಳು ಇರಲಿಲ್ಲ, ಆದರೆ ಆ ಜೇನನ್ನು ಯಾರು ಸವೀತಾರೋ ಅವರಿಗೆ ಅಮೃತತ್ವ ಸಿಗ್ತದೆ, ಅಂದರೆ ಸಾವಿಲ್ಲದ ಒಂದು ವರ ಸಿಗ್ತದೆ ಅಂತ ಹೇಳಿ ಹೇಳಿದರು ಅಂತ ಹೇಳಿ ಆ ಜೇನಿನ ಸುತ್ತ ಒಂದು ವಿಷ ಸರ್ಪ ಕಾಯ್ತಾ ಇದೆ. ವಿಷ ಕಡಿದರೂ ಹಾವು ಕಡಿದರೂ ಸಾವು, ಕೆಳಗೆ ಬಿದ್ದು ಪ್ರಪಾತದಲ್ಲಿ ಹೋದರೂ ಸಾವು, ಆದರೂ ಕೂಡ ಆ ಅಮೃತದ ಆಸೆಗೆ ನನ್ನ ಮಕ್ಕಳು ಹೋಗ್ತಾ ಇದ್ದಾರೆ, ಇವನ ಪ್ರಭಾವವನ್ನು ತಿಳ್ಕೊಳ್ಳದೇನೆ ಅಂತ ಹೇಳಿ ಧೃತರಾಷ್ಟ್ರ ವಿಲಪಿಸುತ್ತಾನೆ ಭೀಮನ ಶಕ್ತಿಯನ್ನು ಹೇಳಿಕೊಂಡು. ನನಗೆ ಕಣ್ಣಿಗೆ ಕಾಣಿಸ್ತಾ ಇದೆ, ಭೀಮನ ಭಯದಿಂದ ನನ್ನ ಮಕ್ಕಳು ದಿಕ್ಕಾಪಾಲಾಗಿ ಅವರ ಸೇವಕರ ಜೊತೆಯಲ್ಲಿ ಓಡಿ ಹೋಗ್ತಾರೆ, ಅವ್ರನ್ನ ಅಟ್ಟಿಸಿಕೊಂಡು ಹೋಗಿ ಭೀಮ ಹೊಡೆಯುತ್ತಾನೆ ಅಂತ ಹೇಳಿ ಮಗಧರಾಜ ಜರಾಸಂಧನನ್ನು ಸಂಹಾರ ಮಾಡಿದಂತಹ ಭೀಮನಿಗೆ ಈ ಅಖಂಡ ಭೂಮಂಡಲವನ್ನು ಸಾಧಿಸೋದಕ್ಕಾಗಲಿಲ್ಲ. ಇಂತಹವ್ರನ್ನ ಎದುರು ಹಾಕ್ಕೊಂಡು ಇವರು ಯಾವ ರೀತಿಯಲ್ಲಿ ಸಾಧನೆ ಮಾಡ್ತಾರೆ? ಬಹಳ ಕಾಲದವರೆಗೆ ತನ್ನ ಕಷ್ಟಗಳನ್ನು ಕಾರ್ಪಣ್ಯಗಳನ್ನು ನುಂಗಿಕೊಂಡು ಒಳಗೆ ಬೆಂದುಕೊಂಡು ತನ್ನ ಕೋಪವನ್ನು ಒಳಗೆ ಹುದುಗಿಸಿ ಇಟ್ಟುಕೊಂಡಿರ್ತಕ್ಕಂತಹ ವಿಷಸರ್ಪದ ರೀತಿಯಲ್ಲಿ ಇರತಕ್ಕಂತಹ ಆ ಭೀಮಸೇನ ನಮ್ಮ ಮಕ್ಕಳು ಎದುರಿಗೆ ಬಂದಾಗ ಅವನ ಕೋಪಾಗ್ನಿಗೆ ಎಲ್ಲರೂ ಬೆಂದು ಹೋಗಿಬಿಡ್ತಾರೆ. ಯಾವ ಕಾಳಕೂಟವಾದಂತಹ ವಿಷಸರ್ಪ ವಿಷವನ್ನು ಬಹಳ ದಿವಸ ಬಚ್ಚಿಟ್ಟುಕೊಂಡು ಕಡಿದರೆ ಅದು ಯಾವ ರೀತಿಯಲ್ಲಿ ಪ್ರವಹಿಸುತ್ತೆ, ಆ ರೀತಿಯಲ್ಲಿ ನನ್ನ ಎಲ್ಲ ಮಕ್ಕಳುಗಳನ್ನು ಅವನು ಸಂಹಾರ ಮಾಡಿಬಿಡ್ತಾನೆ ಅಂತ ಹೇಳಿ ಹೇಳ್ತಾನೆ. ಆಮೇಲೆ ಮುಂದುವರೆದು ಹೇಳ್ತಾನೆ, ನನಗೆ ಕೇವಲ ಭೀಮನ ಮೇಲೆ ಭಯ ಇದೆ ಅಂತಲ್ಲ, ಭೀಮನ ಮೇಲೆ ಭಯ ಇದೆ, ಅರ್ಜುನನ ಮೇಲೆಯೂ ತುಂಬ ಭಯ ಇದೆ ನನಗೆ. ಈ ಅರ್ಜುನ ಒಂದು ವಿಶೇಷ ಗುಣ, ಅವನು ಯಾವತ್ತೂ ಸುಳ್ಳನ್ನು ಆಡಿದ್ದೇ ನಾನು ನೋಡಿಲ್ಲ. ಅವನು ಏನಾದರೂ ಹೇಳಿದ್ದಾನೆ ಅಂದರೆ ಅವನು ಸತ್ಯವನ್ನೇ ಹೇಳಿದ್ದಾನೆ ಅಂತ. ಹಾಗಾಗಿ ಮುಂದೆ ಹಿಂದೆ ಏನು ಹೇಳಿದ್ದ, ನಮಗೆ ನೀವು ರಾಜ್ಯವನ್ನು ಕೊಡುವುದಾದರೆ ಅಯ್ಯೋ ಕೊಡಬೇಕಲ್ಲ ಅನ್ನೋ ಕಾರುಣ್ಯದಿಂದಾಗಲಿ ದಾಕ್ಷಿಣ್ಯದಿಂದಾಗಲಿ ಕೊಡುವುದು ಬೇಡ, ನನಗೆ ನಿಮ್ಮಲ್ಲಿ ಯುದ್ಧವೇ ಬೇಕು. ನಮ್ಮನ್ನ ವನವಾಸದಲ್ಲಿ ನೆಲದ ಮೇಲೆ ಮಲಗಿಸಿದ ಆ ದುರ್ಯೋಧನ ಉಸಿರನ್ನು ಕಳೆದುಕೊಂಡು ಧಾರಾಶಾಹಿಯಾಗಿ ಭೂಮಿಯ ಮೇಲೆ ಮಲಗಿರುವುದನ್ನು ನಾವು ನೋಡಬೇಕು ಅಂತ ಹೇಳಿ ಕಳಿಸಿದ ಅಂದರೆ ಯುದ್ಧದಲ್ಲಿ ಹೊರಟರೆ ಅದು ನಡೆಯುವುದು ಖಂಡಿತ. ಅಂದರೆ ಜೀವನದಲ್ಲಿ ಸುಳ್ಳನ್ನೇ ಹೇಳಿದವನಲ್ಲ ಅವನು ಅರ್ಜುನ. ಅಂತಹವನು ಯಾವ ಪಕ್ಷದಲ್ಲಿ ಇದ್ದಾನೋ ಆ ಪಕ್ಷದಲ್ಲಿ ಜಯ ಗ್ಯಾರಂಟಿ. ಸತ್ಯಮೇವ ಜಯತೆ ಅಂತ ಹೇಳ್ತೀವಿ. ಹಾಗಾಗಿ ಸತ್ಯವನ್ನು ಹೇಳುವವರಿಗೆ ಸಾಮಾನ್ಯವಾಗಿ ಜಯವಾಗುವುದುಂಟು. ಸ್ವಲ್ಪ ಕಾಲ ಕಳೆಯಬಹುದೇ ಹೊರತು ಆ ಸತ್ಯಕ್ಕೆ ಜಯವಂತೂ ಗ್ಯಾರಂಟಿ. ಅದನ್ನು ನಂಬಿದಂಥ ಜನ ಹಿಂದಿನವರು. ಧೃತರಾಷ್ಟ್ರ ಅವನಲ್ಲಿ ಒಂದು ವೀಕ್ನೆಸ್ ಇತ್ತು, ಅವನ ಅಂಧತೆ, ಅವನ ಕುರುಡುತನ ಮಗನಲ್ಲಿ ಮತ್ತೆ ಕಣ್ಣಿನಲ್ಲಿ ಎರಡರಲ್ಲಿಯೂ ಇತ್ತು. ಆದರೆ ಧರ್ಮವನ್ನು ತಿಳ್ಕೊಂಡಿದ್ದವನು, ಧರ್ಮದ ಆಚರಣೆ ಹೆಂಗಿರಬೇಕು ಅನ್ನೋದನ್ನು ತಿಳ್ಕೊಂಡಿರೋನು, ಅವನು ತಾನೇ ಹೇಳ್ಕೊಂಡಂಗೆ ಅವನ ಮಗ ಎದುರುಗಡೆ ಬಂದಾಗ ಎಲ್ಲವೂ ಕೂಡ ವ್ಯರ್ಥವಾಗಿ ಹೋಗ್ತದೆ. ಅಂತಹ ಪರಿಸ್ಥಿತಿಯಲ್ಲಿರೋನು ಅವನು ಮನಸ್ಸಿನಿಂದ ಹೇಳ್ತಾನೆ. ಸಾಮಾನ್ಯವಾಗಿ ಯುದ್ಧದಲ್ಲಿ ಯುದ್ಧ ಅಂತ ಆದರೆ ಒಬ್ಬರು ಸಾಯ್ತಾರೆ, ಒಬ್ಬರು ವೀರ ಸ್ವರ್ಗವನ್ನು ಸೇರ್ತಾರೆ, ಒಬ್ಬರು ಸೋಲ್ತಾರೆ ಅಂತ ಹೇಳಿ, ಸೋತವರು ವೀರ ಸ್ವರ್ಗವನ್ನು. ಆದರೆ ಅರ್ಜುನನ ವಿಚಾರದಲ್ಲಿ ಮಾತ್ರ, ಈ ಗಾಂಡೀವಧಾರಿಯಾದಂತಹ ಅರ್ಜುನನ ವಿಚಾರದಲ್ಲಿ ಮಾತ್ರ ಸೋಲು ಅನ್ನತಕ್ಕಂತಹ ವಿಷಯವೇ ಇಲ್ಲ. ಎಲ್ಲಿ ಅರ್ಜುನ ಇದ್ದಾನೋ ಅಲ್ಲಿ ಗೆಲುವು ಗ್ಯಾರಂಟಿ. ಆ ಅರ್ಜುನನ ಗೆಲ್ಲತಕ್ಕಂತಹವರು ನಮ್ಮ ಜೊತೆಯಲ್ಲಿ ಯಾರಾದರೂ ಇದ್ದಾರಾ ಅಂತಂದರೆ ನಮ್ಮ ಜೊತೆಯಲ್ಲಿ ಯಾರೂ ಇಲ್ಲ. ಹೆಚ್ಚು ಹೆಚ್ಚು ಅಂದರೆ ದ್ರೋಣನು ಮತ್ತು ಕರ್ಣನು ಇಬ್ಬರೂ ಅವನ ಜೊತೆಯಲ್ಲಿ ಯುದ್ಧ ಮಾಡಬಲ್ಲರು. ಆದರೆ ಅಲ್ಲಿ ಸಮಸ್ಯೆ ಇದೆ. ಏನಂದರೆ ದ್ರೋಣ ವಯಸ್ಸಾಗಿದೆ ಅವನಿಗೆ, ದ್ರೋಣ ಮತ್ತು ಭೀಷ್ಮನಿಗೆ ವಯಸ್ಸಾಗಿ ಹೋಗಿದೆ. ಮತ್ತು ಹೆಚ್ಚಾಗಿ ದ್ರೋಣನಿಗೆ ಬಹಳ ಮೆಚ್ಚಿನ ಶಿಷ್ಯ ಅರ್ಜುನ. ಹಾಗಾಗಿ ಮನಸ್ಫೂರ್ತಿಯಾಗಿ ಯುದ್ಧ ಮಾಡುವುದು ಕಷ್ಟ ಅನ್ನುವ ಅರ್ಥದಲ್ಲಿ ಹೇಳ್ತಾನೆ. ಇದೊಂದಾದರೆ ಇನ್ನೊಂದು ಕಡೆಯಲ್ಲಿ ಕರ್ಣ ಯುದ್ಧ ಮಾಡಬಲ್ಲ, ಆದರೆ ಅವನಲ್ಲಿ ಎರಡು ಸಮಸ್ಯೆಗಳಿದೆ. ಒಂದು, ಅವನು ಮಹಾ ದಯಾವಂತ. ಯಾರಾದರೂ ಬಂದು ಬೇಡಿದರೆ ಆ ಕ್ಷಣದಲ್ಲಿ ತನ್ನ ಮನಸ್ಸನ್ನು ಬದಲಾಯಿಸಿಬಿಡ್ತಾನೆ. ಕೋಪ ಬಂದರೆ ಬದಲಾಯಿಸ್ತಾನೆ. ದಯಾವಂತ. ಎರಡನೇದು ಒಂದು ಉತ್ತಮವಾದ ಪದವನ್ನು ಉಪಯೋಗಿಸ್ತಾನೆ, ಅವನು ಪ್ರಮಾದಿ ಅಂತ ಹೇಳಿ. ಧೃತರಾಷ್ಟ್ರ ಎಷ್ಟು ಸ್ಟಡಿ ಮಾಡಿದ್ದಾನೆ ಸೈಕಾಲಜಿಕಲಿ. ಪ್ರಮಾದಿ ಅಂದರೆ ತಪ್ಪುಗಳನ್ನು ಮಾಡ್ತಾನೆ, ತುಂಬ ತಪ್ಪುಗಳನ್ನು ಮಾಡ್ತಾನೆ. ಅಂತಹ ಒಳ್ಳೆಯ ಗುಣ ಇರತಕ್ಕಂತಹ ಕರ್ಣ, ಇವನ ಆ ನಾಲ್ಕು ಜನದಲ್ಲಿ ಇವನು ಒಬ್ಬ ದುಷ್ಟ ಚತುಷ್ಟಯರು ಅಂದರೆ ದುಷ್ಟರ ಗುಂಪಿಗೆ ಸೇರಬೇಕಾದ್ರೆ ಅವನು ಎಷ್ಟು ಪ್ರಮಾದಗಳನ್ನು ಮಾಡಿದ ಅಂತ ಹೇಳಿ. ಬೇರೆ ಎಲ್ಲರನ್ನೂ ಬಿಟ್ಟು ಯುಧಿಷ್ಠಿರನ ಮಕ್ಕಳು ದುರ್ಯೋಧನನಿಗೆ ಸಹಾಯ ಮಾಡುವುದು ಅಂದರೆ ಯಾವ ಲೆವೆಲ್ಲಿಗೆ ಬೇಕಾದರೂ ಹೋಗ್ತಾನೆ. ಅವರನ್ನು ಎಲ್ಲ ದುಷ್ಟ ಕೆಲಸಗಳಿಗೂ ಪ್ರೋತ್ಸಾಹಿಸ್ತಾನೆ. ಅವನಿಗೂ ಗೊತ್ತು ವಾಸುದೇವ ಕೃಷ್ಣ ಅಂತ ಹೇಳಿ. ನಾನು ಹಿಂದೆ ಹೇಳಿದ್ವಿ, ಕೃಷ್ಣನಲ್ಲಿ ಹೇಳ್ತಾನೆ, ನಾನು ಕಾಣ್ತಾ ಇದ್ದೇನೆ, ಆದರೆ ನಾನೇನು ಮಾಡಲಿ, ನಾನು ದುರ್ಯೋಧನನ ಬಿಟ್ಟು ಬರೋದಕ್ಕಾಗೋದಿಲ್ಲ, ಈಗ ಬಂದರೆ ಈ ಥರ ಸಮಸ್ಯೆ ಆಗುತ್ತೆ, ಯುದ್ಧ ನಿಶ್ಚಯವಾಗಿ ಹೋಗಿದೆ, ಯುದ್ಧದಲ್ಲಿ ನಾನು ಸಾಯ್ತೇನೆ, ಆ ಯಜ್ಞದಲ್ಲಿ ನಾನು ಯಜ್ಞಕ್ಕೆ ಆಹುತಿಯಾಗ್ತೇನೆ, ಯುದ್ಧ ಯಜ್ಞಕ್ಕೆ, ಕುರುಕ್ಷೇತ್ರ ಯಜ್ಞಕ್ಕೆ ಅಂತ ಹೇಳಿ ತಾನೇ ಹೇಳ್ಕೊಳ್ತಾನೆ. ಪ್ರಮಾದಿ, ಎಲ್ಲ ತಿಳುವಳಿಕೆ ಇದ್ದರೂ ಕೂಡ ಪ್ರಮಾದಗಳನ್ನು ಮಾಡ್ತಾನೆ. ದ್ರೌಪದಿಯನ್ನ ತಾನು ಬಂದು ತೊಡೆಯ ಮೇಲೆ ಕೂರು ಅನ್ನುವ ರೀತಿಯಲ್ಲಿ ದುರ್ಯೋಧನಿಗೆ ಹೇಳಿ ಸಂಜ್ಞೆಯನ್ನು ಮಾಡಿದ್ದಾನೆ. ವೇಶ್ಯೆ ಅಂತ ಕರೀತಾನೆ. ಆಡಬಾರದ ಮಾತುಗಳನ್ನೆಲ್ಲ ಆಡ್ತಾನೆ, ಕೊಡಬಾರದ ಸಂಕಟಗಳನ್ನು ಮನಸ್ಸಿಗೆ ವ್ಯಥೆಯನ್ನು ಕೊಡ್ತಾನೆ. ಅದಕ್ಕೆ ನಾನು ಪರಿತಪಿಸ್ತೀನಿ ಅಂತ ಕೂಡ ಕೃಷ್ಣನ ಕೈಯಲ್ಲಿ ಹೇಳಿರ್ತಾನೆ. ಅದು ಅವನು ಪ್ರಮಾದಿ. ಹಾಗಾಗಿ ನಮ್ಮಲ್ಲಿ ಈ ಅರ್ಜುನನನ್ನು ಗೆಲ್ಲತಕ್ಕಂತಹವರು ಯಾರೂ ಇಲ್ಲ ಅಂತ ಹೇಳಿ ಹೇಳ್ತಾನೆ. ಇನ್ನು ಉಳಿದ ಮುಂದುವರೆದ ಭಾಗವನ್ನು ಮುಂದಿನ ಸಂಚಿಕೆಯಲ್ಲಿ ನೋಡೋಣ. ಜೈ ಶ್ರೀಕೃಷ್ಣ.